ನಮಸ್ಕಾರ ಸ್ನೇಹಿತರೆ, ನಮ್ಮೆಲ್ಲರ ಆರಾಧ್ಯ ಗುರುಗಳಾದಂತಹ ಶ್ರೀ ಗುರುರಾಯರ ಚಾತುರ್ಮಾಸ ಅವಧಿ ಶುರುವಾಗಿದೆ. ಗುರುಪೌರ್ಣಿಮೆಯ ದಿನದಿಂದ ಮುಂದಿನ ನಾಲ್ಕು ತಿಂಗಳುಗಳ ಕಾಲ ರಾಯರು ಚಾತುರ್ಮಾಸದಲ್ಲಿ ಧ್ಯಾನಮಗ್ನರಾಗಿರ್ತಾರೆ. ಈ ಚಾತುರ್ಮಾಸ ಅನ್ನೋದು ತುಂಬಾ ಕಟ್ಟುನಿಟ್ಟಾದಂತಹ ಒಂದು ವ್ರತವಾಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಕೈಯಲ್ಲಾದ ಮಟ್ಟಿಗೆ ರಾಯರನ್ನು ನೆನೆದು ಚಾತುರ್ಮಾಸ ಆಚರಣೆಯನ್ನು ಮಾಡಿ. ಹಾಗೆ ಈ ಚಾತುರ್ಮಾಸದಲ್ಲಿ ನಾವು ಮಾಡುವ ಎಲ್ಲ ಸಮಯದ ದಾನಗಳಿಗಿಂತಲೂ ಕೂಡ ಚಾತುರ್ಮಾಸದಲ್ಲಿ ಮಾಡುವ ದಾನಗಳಿಗೆ ದುಪ್ಪಟ್ಟು ಪುಣ್ಯ ಲಭಿಸುತ್ತದೆ ಅನ್ನುವುದು ಶಾಸ್ತ್ರ ಹೇಳುತ್ತೆ. ಹಾಗೆ ನಾವು ಮಾಡುವ ದಾನ ಧರ್ಮಗಳು ನಮಗೆ ಅತ್ಯಂತ ಪುಣ್ಯವನ್ನು ಕೂಡ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಚಾತುರ್ಮಾಸದಲ್ಲಿ ಬರುವ ಎಲ್ಲ ದ್ವಾದಶಿಗಳಂದು, ಅಂದರೆ ಆಷಾಢ ಶುಕ್ಲ ಪಕ್ಷದಿಂದ ದ್ವಾದಶಿಯಿಂದ ಕಾರ್ತಿಕ ಶುಕ್ಲ ಪಕ್ಷ ದ್ವಾದಶಿಯವರೆಗೆ ದಾನ ಮಾಡುವ ಪದ್ಧತಿ ಇದೆ. ಈ ಚಾತುರ್ಮಾಸದ ಅವಧಿಯಲ್ಲಿ ಹತ್ತು ದ್ವಾದಶಿಗಳು ಬಂದು ಹೋಗುತ್ತೆ. ಹಾಗಾಗಿ ಪ್ರತಿ ದ್ವಾದಶಿಯ ದಿನ ಒಂದರಂತೆ ಹತ್ತು ದಾನಗಳನ್ನು ನೀಡಬೇಕಾಗುತ್ತೆ. ಹಾಗೆ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಏನು ಸಾಧ್ಯವೋ ಅಷ್ಟನ್ನೇ ದಾನ ಮಾಡಬೇಕು. ನಮ್ಮ ಶಕ್ತಿಗೆ ಮೀರಿ ನಾವು ದಾನ ಮಾಡುವ ಯಾವ ಅವಶ್ಯಕತೆಯೂ ಕೂಡ ಇರೋದಿಲ್ಲ ಸ್ನೇಹಿತರೆ. ಹಾಗಾದರೆ ನಾವು ರಾಯರನ್ನು ನೆನೆದು ನಾವು ಅಂತಹ ಕಟ್ಟುನಿಟ್ಟಿನ ಚಾತುರ್ಮಾಸದ ವ್ರತವನ್ನು ಆಚರಣೆ ಮಾಡೋದಕ್ಕಂತೂ ಆಗೋದಿಲ್ಲ. ಮಾಡೋ ಅಂಥವ್ರು ಮಾಡ್ತಾರೆ, ಆದರೆ ಎಲ್ಲರ ಕೈಯಲ್ಲೂ ಕೂಡ ಆಗೋದಿಲ್ಲ. ಹಾಗಾಗಿ ಚಾತುರ್ಮಾಸದಲ್ಲಿ ಬರುವಂತಹ ದ್ವಾದಶಿಯ ದಿನದಂದು ನಾವು ಏನನ್ನ ದಾನವನ್ನಾಗಿ ಕೊಟ್ಟರೆ ನಮಗೆ ಪುಣ್ಯ ಲಭಿಸುತ್ತೆ, ರಾಯರ ಮಾರ್ಗದರ್ಶನ ಸಿಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಚಾತುರ್ಮಾಸದಲ್ಲಿ ಕೊಡಬೇಕಾದಂತಹ ದಾನಗಳು ಯಾವುದು ಅಂದರೆ ಅರಿಶಿನ, ಕುಂಕುಮ, ಹಾಗೆ ಕಾಯಿ ಮತ್ತು ತುಳಸಿ ಗಿಡವನ್ನು ಕೂಡ, ಅಂದರೆ ಕುಂಡದಲ್ಲಿ ನೆಟ್ಟು ಅದರಲ್ಲಿ ಕೃಷ್ಣನ ಮೂರ್ತಿಯನ್ನು ಇಟ್ಟು ಆ ತುಳಸಿ ಗಿಡವನ್ನು ಗಿಡಕ್ಕೆ ಬಾ ಏನು ಬಳೆ ಸ್ತ್ರೀಯರು ಹಾಕೊಳ್ಳುವಂತಹ ಬಳೆ ಇರುತ್ತೋ ಆ ಬಳೆಯನ್ನು ಕೂಡ ಇಟ್ಟು ದಾನವನ್ನು ಮಾಡಬೇಕಾಗತ್ತೆ. ಹಾಗೆ ಮುತ್ತೈದೆಯರಿಗೆ ಹುಡಿ ತುಂಬೋದು, ಬೆಳ್ಳಿ ಬಟ್ಟಲಿನಲ್ಲಿ ಅಥವಾ ಈ ಜೊನ್ನೆ ಅಂತ ಹೇಳಿ ಬರುತ್ತೆ, ಅದರಲ್ಲಿ ಬೆಣ್ಣೆ ಹಾಕಿ ಬೆಣ್ಣೆಯಲ್ಲಿ ಬೆಣ್ಣೆ ಕೃಷ್ಣನ ಮೂರ್ತಿಯನ್ನು ಇಟ್ಟು ದಾನವನ್ನು ಮಾಡಿದ್ರು ಒಳ್ಳೆಯದು. ಹಾಗೆ ಮೂರ್ತಿ ಪಂಚಲೋಹದ್ದಾದರೂ ಆಗುತ್ತೆ, ಬೆಳ್ಳಿಯದಾದರೂ ಆಗುತ್ತೆ, ನಿಮ್ಮ ಶಕ್ತಿಯ ಅನುಸಾರ. ಹಾಗೆ ಮರದ ಬಾಗಿಣವನ್ನು ಮುತ್ತೈದೆಯರಿಗೆ ಕೊಡುವಂತಹದ್ದು, ಹಾಲು, ಮೊಸರು, ಸಕ್ಕರೆ, ತುಪ್ಪಗಳು ಅದನ್ನು ಕೂಡ ದಾನವನ್ನು ಮಾಡುವಂತಹದ್ದು. ಹಾಗೆ ದಂಪತಿಗಳನ್ನು ಕರೆದು ಭೋಜನವನ್ನು ಅವರಿಗೆ ಮಾಡಿಸುವಂತಹದ್ದು. ಹಾಗೆ ಸೀರೆ, ವಸ್ತ್ರಗಳು, ಕಣಗಳನ್ನು ದಾನ ಕೊಡುವಂತಹದ್ದು. ಶಾವಿಗೆ ಪಾಯಸ ಮಾಡಿ ಚಿಕ್ಕ ಚಿಕ್ಕ ಬಟ್ಟೆಗಳಲ್ಲಿ ಹಾಕಿ ಅದನ್ನು ಕೂಡ ಪಾತ್ರೆ ಸಮೇತ ನೀವು ದಾನವನ್ನು ಕೊಡುವಂತಹದ್ದು. ದೇವರ ಪೂಜೆ ಸಾಮಾನುಗಳನ್ನು ದಾನ ಮಾಡುವಂತಹದ್ದು.
ಒಣ ಬಟ್ಟರಿ ಏನು ಒಣ ಕೊಬ್ಬರಿ ಬಟ್ಟಲುಗಳು ಬರುತ್ತಲ್ಲ, ಅದರಲ್ಲಿ ಅರಿಶಿನ ಕುಂಕುಮವನ್ನು ಹಾಕಿ ದಾನ ಮಾಡುವಂಥದ್ದು. ಒಣ ಕೊಬ್ಬರಿಯ ಪೂರ್ತಿ ಒಂದು ಗಿಟಕನ್ನು ತೆಗೆದುಕೊಂಡು ಅದರಲ್ಲಿ ಒಂದು ರೂಪಾಯಿ ನಾಣ್ಯವನ್ನು ಹಾಕೋ ಹಾಕುವಂತೆ ಕೊರೆದು ಅದರೊಳಗೆ ನಮ್ಮ ತಿಳಿದಷ್ಟು ಹಣವನ್ನು ಹಾಕಿ ಅದರ ಬಾಯಿಯನ್ನು ಆ ಒಣ ಕೊಬ್ಬರಿಯ ಏನು ಕೊರೆದಿರ್ತೀರ ಅದನ್ನೇ ಹಾಕಿ ಕಾಣದಂತೆ ಆ ಹಣವನ್ನು ಮುಚ್ಚಿ ಸದ್ಬ್ರಾಹ್ಮಣರಿಗೆ ದಾನವನ್ನು ಕೊಡುವಂತಹದ್ದು. ಹಾಗೆ ಬಟ್ಟಲಿನಲ್ಲಿ ಒಣ ಕೊಬ್ಬರಿಯ ಬಟ್ಟಲಿನಲ್ಲಿ ಅಕ್ಕಿ ಹಾಕಿ ಅನ್ನಪೂರ್ಣೆಯನ್ನು ನೆನೆದು ಆ ಮೂ ಆ ದಾನವನ್ನು ಕೊಡುವಂತಹದ್ದಿರುತ್ತೆ. ಹಾಗೆ ಕ ಏನು ಕಡಲೆಬೇಳೆ ಇರುತ್ತಲ್ವ, ಅದನ್ನು ಕೂಡ ದಾನ ಮಾಡುವಂತಹದ್ದು. ಅಕ್ಕಿ ಅನುಕೂಲವಾದಷ್ಟು ಅದರಲ್ಲಿ ಗ ದ್ರವ್ಯವನ್ನು ಇಟ್ಟು ಗುಪ್ತವಾಗಿ ದಾನವನ್ನು ಕೊಡುವಂತಹದ್ದು ಬ್ರಾಹ್ಮಣರಿಗೆ. ಹಾಗೆ ಚಾತುರ್ಮಾಸ ವ್ರತದಲ್ಲಿ ಉಪಯೋಗಿಸುವ ಆಹಾರ ಪದಾರ್ಥಗಳನ್ನು ಕೂಡ ಈ ಒಂದು ಚಾತುರ್ಮಾಸದ ಸಮಯದಲ್ಲಿ ದಾನವನ್ನು ಕೊಡುವಂತಹದ್ದು. ಹೀಗೆ ದಾನಗಳನ್ನು ಒಂದೊಂದು ವರ್ಷ ಒಂದೊಂದು ಒಂದೊಂದರಂತೆ ಮಾಡುತ್ತಾ ಹೋಗಬೇಕು. ಅಲ್ಲದೆ ಚಾತುರ್ಮಾಸ ವ್ರತವನ್ನು ಪ್ರಾರಂಭಿಸಿದ ವರ್ಷದಲ್ಲಿ ಒಂದು ತೊಟ್ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಬೆಳ್ಳಿಯ ಅಥವಾ ಪಂಚಲೋಹದ ಆಕಳನ್ನು ಅಂದರೆ ಹಸುವನ್ನು ಕೂಡ ದಾನ ಮಾಡಬೇಕಾಗತ್ತೆ. ನೀವು ಈ ವರ್ಷದಿಂದ ನೀವು ಚಾತುರ್ಮಾಸ ಮಾಡಿಕೊಳ್ಬೇಕು ಅನ್ನುವಂತಹ ಯಾರಾದರೂ ಚಾತುರ್ಮಾಸದ ವ್ರತವನ್ನು ಶುರು ಮಾಡೋ ಅಂಥವ್ರಿದ್ದರೆ, ಅಥವಾ ನೀವು ಮಾಡ್ತೀವಿ ಇನ್ನು ಮುಂದೆ ನಾವು ಚಾತುರ್ಮಾಸ ಇಷ್ಟು ದಿನ ನಮಗೆ ಗೊತ್ತಿರಲ್ಲ ಇನ್ನು ಮುಂದೆ ಮಾಡ್ತೀವಿ ಅನ್ನೋರು ಹೀಗೆ ಚಾತುರ್ಮಾಸ ಶುರು ಮಾಡೋದಕ್ಕೂ ಮುಂಚೆ ನೀವು ಪ್ರ ವ್ರತವನ್ನು ಪ್ರಾರಂಭಿಸುವಾಗ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಒಂದು ಪಂಚಲೋಹದ್ದು ಹಸುವನ್ನು ಇಟ್ಟು ನೀವು ಬ್ರಾಹ್ಮಣರಿಗೆ ದಾನವನ್ನು ಮಾಡುವಂತಹದ್ದಿರುತ್ತೆ. ಹಾಗೆ ಎರಡನೇ ವರ್ಷದಲ್ಲಿ ಒಂದು ತಟ್ಟೆಯಲ್ಲಿ ತುಪ್ಪವನ್ನು ಕರಗಿಸಿ ಅದಕ್ಕೆ ತಟ್ಟೆಗೆ ಸರವಿ ತುಪ್ಪ ಅದನ್ನು ಅದರ ಮೇಲೆ ಆಕಳನ್ನು ಬರೆದು ಪೂಜೆ ಮಾಡಿ, ಅಂದರೆ ಆ ತುಪ್ಪದ ಒಂದು ಸ್ವಲ್ಪ ಗಟ್ಟಿ ಆದಮೇಲೆ ಅದರ ಮೇಲೆ ಆಕಳ ಚಿತ್ರವನ್ನು ಬರೆದು ಅದಕ್ಕೆ ಪೂಜೆಯನ್ನು ಮಾಡಿ ಆ ತಟ್ಟೆಯನ್ನು ಕೂಡ ದಾನ ಮಾಡುವಂತಹದ್ದು ಎರಡನೇ ವರ್ಷದಲ್ಲಿರುತ್ತೆ. ವ್ರತವನ್ನು ಆಚರಿಸಿದ ಮೂರನೇ ವರ್ಷ ಯಾವುದಾದರೂ ಪುಣ್ಯಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಪ್ರತ್ಯಕ್ಷ ಒಂದು ಆಕಳನ್ನೇ ಕೊಡುವಂಥದ್ದಿರುತ್ತೆ. ಅಂದರೆ ಇವಾಗ ನೀವು ಮೊದಲನೇ ವರ್ಷ ಮಾಡುವಾಗ ಏನು ಪಂಚಲೋಹದ ಆಕಳನ್ನು ಅಕ್ಕಿಯಲ್ಲಿ ಇಟ್ಟು ಬ್ರಾಹ್ಮಣರಿಗೆ ಕೊಡೋ ಅಂಥದ್ದಿರುತ್ತೆ. ಎರಡನೇ ವರ್ಷದಲ್ಲಿ ತಟ್ಟೆಯಲ್ಲಿ ತುಪ್ಪವನ್ನು ಅಂದರೆ ತುಪ್ಪವನ್ನು ಕರಗಿಸಿ ಅದರ ಮೇಲೆ ಆಕಳಿನ ಚಿತ್ರವನ್ನು ಬರೆದು ಅದಕ್ಕೆ ಪೂಜೆಯನ್ನು ಮಾಡಿ ಆ ತಟ್ಟೆಯನ್ನು ಬ್ರಾಹ್ಮಣರಿಗೆ ದಾನ ಮಾಡೋ ಅಂತಹದ್ದಿರುತ್ತೆ. ಹಾಗೆ ವ್ರತವನ್ನು ಆಚರಿಸಿ ಮೂರನೇ ವ್ರತ ಮೂರನೇ ವರ್ಷದ ದ ಏನು ಚಾತುರ್ಮಾಸದ ವ್ರತ ಅಂತ ಶುರು ಮಾಡ್ತೀರೋ ಆವಾಗ ಯಾವುದಾದ್ರೂ ಸರಿ ಪುಣ್ಯಕ್ಷೇತ್ರಕ್ಕೆ, ಯಾವ ಪುಣ್ಯಕ್ಷೇತ್ರ ಆದರೂ ಸರಿ ಅಲ್ಲಿ ಹೋಗಿ ನೀವು ಪ್ರತ್ಯಕ್ಷ ಒಂದು ಅಂದರೆ ಒಂದು ಹಸುವನ್ನೇ ನೀವು ದಾನ ಕೊಟ್ಟರೆ ನಿಮಗೆ ಕೋಟಿ ಪುಣ್ಯದ ಫಲ ಅನ್ನೋದು ಸಿಗುತ್ತೆ.
ಹೀಗೆ ಮಾಡೋದ್ರಿಂದ ಹಿಂದೆ ದಾನ ಮಾಡಿದ ಪಂಚಲೋಹದ ಆಕಳು ಅಥವಾ ತುಪ್ಪದಲ್ಲಿ ಬರೆದ ದಾನ ಮಾಡಿದಂತಹ ಆಕಳು, ದಾನ ಮಾಡಿದ ಪ್ರತ್ಯಕ್ಷವಾಗಿ ಸತತ ಮೂರು ವರ್ಷದಲ್ಲಿ ಏನೇ ದಾನ ಮಾಡಿದರೂ ಇಲ್ಲಿ ನಾನು ಏನು ಹೇಳಿರ್ತೀನೋ ಈ ದಾನಗಳು ಮೂರು ವರ್ಷಗಳ ದ್ವಾದಶಿಗಳಲ್ಲಿ ಇಪ್ಪತ್ತು ದ್ವಾದಶಿಗಳಲ್ಲಿಯೂ ಕೂಡ ನೀವು ದಾನ ಮಾಡೋದ್ರಿಂದ ಪುಣ್ಯ ಬರುವುದಾಗಿ ಶಾಸ್ತ್ರ ಕೂಡ ಹೇಳುತ್ತೆ. ಆದಷ್ಟು ದ್ವಾದಶಿ ದಿನ ಆಕಳನ್ನು ನೀವು ಪೂಜೆಯನ್ನು ಮಾಡೋದು ಅಥವಾ ನಿಮ್ಮ ಕೈಯಲ್ಲಾದ ಹಾಗೆ ಏನು ಸಾಕ್ಷಾತ್ ಗೋಮಾತೆಯನ್ನೇ ದಾನ ಮಾಡುವಂಥದ್ದು ಮಠಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ, ಅಥವಾ ಆಕಳಿನ ಪ್ರತಿರೂಪವಾದಂತಹ ಬೆಳ್ಳಿದೋ ಪಂಚಲೋಹದ್ದೋ ನಿಮ್ಮ ಕೈಯಲ್ಲಿ ನಿಮ್ಮ ಶಕ್ತಿಯ ಅನುಸಾರ ಬಡವರಿಗೆ, ಬ್ರಾಹ್ಮಣರಿಗೆ ನೀವು ಪೂಜೆಯನ್ನು ಮಾಡಿ ವ್ರತದ ಸಮಯದಲ್ಲಿ ನೀವು ಅದನ್ನು ದಾನ ಮಾಡೋ ಅಂಥದ್ದನ್ನು ಮಾಡೋದ್ರಿಂದ ನಿಮಗೆ ಒಟ್ಟು ಪುಣ್ಯ ಅನ್ನೋದು, ಪುಣ್ಯದ ರಾಶಿ ಅನ್ನೋದೇ ನಿಮಗೆ ರಾಯರ ಅನುಗ್ರಹ ಅನ್ನೋದು ಕೂಡ ಆಗುತ್ತೆ. ಹಾಗೆ ಮೋಹಿನಿ ದ್ವಾದಶಿ ಎಂದು ಕೊನೆಯ ದಾನ ಕೊಡಬೇಕಾಗುತ್ತೆ. ಒಟ್ಟು ಹನ್ನೊಂದು ದಾನ ಕೊಟ್ಟರೆ ಮಾತ್ರ ಚಾತುರ್ಮಾಸ ದಾನ ನೀಡಿದ ಫಲ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ, ಚಾತುರ್ಮಾಸ ಶುರುವಾಗಿದೆ, ಆಗಲೇ ಒಂದು ದ್ವಾದಶಿ ಕೂಡ ಮುಗಿದಿದೆ. ನೀವು ಶುರು ಮಾಡೋದಾದರೆ ಈ ಒಂದು ಏಕಾದಶಿಯ ಮಾರನೇ ದಿವಸ ದ್ವಾದಶಿ ಬರುತ್ತಲ್ವ, ಆ ದ್ವಾದಶಿಯ ದಿನದಿಂದ ನೀವು ಚಾತುರ್ಮಾಸದ ದಾನವನ್ನು ನೀವು ಕೊಡೋದಕ್ಕೆ ಶುರು ಮಾಡಿ. ನಂತರ ನೀವು ಈ ಏನೆಲ್ಲ ಇದೆಯೋ ಈ ಒಂದು ಅಷ್ಟು ಕೂಡ ಕೊಡಬೇಕು ಅಂತ ಏನಿಲ್ಲ. ನಾನು ಹೇಳಿರೋ ದಾನಗಳಲ್ಲಿ ಯಾವ ದಾನವಾದರೂ ಸರಿ ಕೊಡಬಹುದು. ಎಲ್ಲ ದಾನ ಮಾಡಬೇಕು ಅಂತ ಏನಿಲ್ಲ. ಯಾವ ದಾನ ನಿಮ್ಮ ಶಕ್ತಿಯ ಅನುಸಾರ ಯಾವ ದಾನ ಬೇಕಾದರೂ ನೀವು ಕೊಡಬಹುದು ಅನ್ನೋದು ಚಾತುರ್ಮಾಸದ ದಾನಗಳಲ್ಲಿ ಇದೆ ಸ್ನೇಹಿತರೆ. ನೋಡಿದ್ರಲ್ವಾ, ರಾಯರ ಅನುಗ್ರಹ, ರಾಯರ ಆಶೀರ್ವಾದ ಸದಾ ಕಾಲ ಎಲ್ಲರ ಮೇಲೂ ಇರಲಿ. ಯಾರೆಲ್ಲ ಚಾತುರ್ಮಾಸ ವ್ರತವನ್ನು ಮಾಡಬೇಕು ಅಂದ್ಕೊಳ್ತಿದ್ದೀರೋ ಅವರಿಗೆಲ್ಲರಿಗೂ ಕೂಡ ರಾಯರ ಅನುಗ್ರಹ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಶುಭ ದಿನ.